ಕಾರ್ತಿಕೇಯನು ಸಂತರಿಗೆ ಶಿವನ ಮಹಿಮೆಯನ್ನ ಹೇಳಿದ ಕಥೆ ಯಾವುದು? ರಾಜ ಶ್ವೇತಕೇತುವಿನಿಂದ ಯಮರಾಜನಿಗೆ ಸಾವು ತಂದ ಕಥೆ ಇದು. ಧರ್ಮಗ್ರಂಥಗಳ ಪ್ರಕಾರ ಶ್ರಾವಣ ಮಾಸದಲ್ಲಿ ಶಿವನ ಕಥೆ ಕೇಳುವುದರಿಂದ ಭೋಲೆನಾಥರ ಕೃಪೆ ದೊರಕುತ್ತದೆ. ಭೋಲೆನಾಥನ ಮಹಾನ್ ಭಕ್ತನಾಗಿದ್ದ ರಾಜ ಶ್ವೇತಕೇತು ಶಿವನನ್ನು ತನ್ನತ್ತ ಆಕರ್ಷಿಸಿಕೊಂಡಿದ್ದು ಹೇಗೆ? ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ Shiva ಭಕ್ತನ ಮಹಿಮೆ ಕುರಿತಾಗಿ ಈ ಕಥೆಯಿದೆ. ಬನ್ನಿ, ಸೃಷ್ಟಿಯ ಮೂಲ ಸೃಷ್ಟಿಕರ್ತನ ಕಥೆಯನ್ನೊಮ್ಮೆ ಕೇಳೋಣ. ಸನಾತನ ಧರ್ಮದ ಬಗೆಗಿನ ಆಸಕ್ತಿಕರ ಮಾಹಿತಿಗಾಗಿ ನಮ್ಮ ಸನಾತನ ಪಯಣ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಶ್ರಾವಣ ಮಾಸದಲ್ಲಿ ಪರಶಿವನ ಕಥೆ ಓದಿದರೆ ಪುಣ್ಯ ಪ್ರಾಪ್ತಿ, ಅಕಾಲಿಕ ಮರಣವೂ ಬಾರದು. ಧರ್ಮಗ್ರಂಥಗಳ ಪ್ರಕಾರ ಶ್ರಾವಣ ಮಾಸದಲ್ಲಿ Shiva ಭಕ್ತರು ಈ ಕಥೆಯನ್ನು ಓದುವುದರಿಂದ ಮತ್ತು ಕೇಳುವುದರಿಂದ ಭೋಲೆನಾಥರ ಅನಂತ ಅನುಗ್ರಹ ಮತ್ತು ಸದ್ಗುಣವನ್ನು ಪಡೆಯಲಾಗುತ್ತದೆ ಎನ್ನುವ ನಂಬಿಕೆಯಿದೆ. ಇಂದು ನಾನು ನಿಮಗೆ ಅಂತಹ ಪರಶಿವ ಮತ್ತು ಭಕ್ತನ ಕಥೆಯೊಂದನ್ನು ತಂದಿದ್ದೇನೆ. ಮಹಾಕಾಳ ಶಿವನ ಮಹಿಮೆಗೆ ಸಾಟಿಯೇ ಇಲ್ಲ. ಅವನನ್ನು ಮೆಚ್ಚಿಸಲು ಯಾವುದೇ ವಿಶೇಷ ಪ್ರಯತ್ನ ಅಥವಾ ಪೂಜೆಯ ಅಗತ್ಯವಿಲ್ಲ. ಬದಲಾಗಿ ಪ್ರಾಮಾಣಿಕ ಭಕ್ತಿ ಮತ್ತು ಪೂರ್ಣ ಹೃದಯದ ಪ್ರಯತ್ನವು ನಿಮ್ಮನ್ನು ಭೋಲೆನಾಥರ ಕೃಪೆಗೆ ಪಾತ್ರವಾಗಿಸುತ್ತದೆ. ಶಿವನು ಕೇವಲ ಭಕ್ತರು ನೀಡುವ ಭಸ್ಮವನ್ನು ಇಷ್ಟಪಡಲು ಇದು ಕೂಡ ಕಾರಣವಾಗಿರಬಹುದು. ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಒಂದು ಕಥೆಯಿದೆ. Shiva ಭಕ್ತರು ಈ ಕಥೆಯನ್ನು ಓದುವುದರಿಂದ ಮತ್ತು ಕೇಳುವುದರಿಂದ ಭೋಲೆನಾಥರ ಅನಂತ ಅನುಗ್ರಹ ಮತ್ತು ಸದ್ಗುಣವನ್ನು ಪಡೆಯಲಾಗುತ್ತದೆ ಎನ್ನುವ ನಂಬಿಕೆಯಿದೆ. ಭಕ್ತರ ಬಗ್ಗೆ ಮಹಾಕಾಳನ ಆಳವಾದ ನಂಬಿಕೆಯ ಕಥೆಯನ್ನು ನಾವಿಂದು ಮಾತನಾಡುತ್ತಿದ್ದೇವೆ. ಒಮ್ಮೆ ಕಾರ್ತಿಕೇಯನು ಸ್ವತಃ ಸಂತರಿಗೆ ಶಿವನ ಮಹಿಮೆಯನ್ನ ಹೇಳಿದ್ದಾನೆ. ಭೋಲೆನಾಥನ ಮಹಾನ್ ಭಕ್ತನಾಗಿದ್ದ ರಾಜ ಶ್ವೇತಕೇತು ಶಿವನನ್ನು ತನ್ನತ್ತ ಆಕರ್ಷಿಸಿಕೊಂಡಿದ್ದನು. ರಾಜ ಶ್ವೇತಕೇತು ಒಬ್ಬ ಸದ್ಗುಣಶೀಲ, ಸತ್ಯವಂತ, ಧೈರ್ಯಶಾಲಿ ಯೋಧನಾಗಿದ್ದು ಅವನು ಧರ್ಮದ ಮಾರ್ಗವನ್ನು ಅನುಸರಿಸುತ್ತಿದ್ದನು ಮತ್ತು ಪ್ರಜೆಗಳ ಪೋಷಕನಾಗಿದ್ದನು. ಅವನು ಅತ್ಯಂತ ಭಕ್ತಿ ಮತ್ತು ಶ್ರದ್ಧೆಯಿಂದ ಶಿವನನ್ನು ಅನುಸರಿಸುತ್ತಿದ್ದನು ಮತ್ತು ಶಿವನನ್ನು ಬಹಳ ನಂಬಿಕೆ ಮತ್ತು ಗೌರವದಿಂದ ಪೂಜಿಸುತ್ತಿದ್ದನು. ಮಹಾಕಾಳ ಶಿವನು ಆತನ ಭಕ್ತಿಗೆ ಪರವಶನಾಗಿದ್ದ. ಆತನ ಕೃಪೆಯಿಂದ ಶ್ವೇತಕೇತು ಸಾಮ್ರಾಜ್ಯದ ಜನರು ದುಃಖ, ಬಡತನ, ಅಕಾಲಿಕ ಮರಣ ಮತ್ತು ಪಿಡುಗುಗಳಿಂದ ಮುಕ್ತರಾಗಿದ್ದರು. ಒಂದು ದಿನ ರಾಜ ಶ್ವೇತಕೇತು ಜೀವನ ಕೊನೆಗೊಳ್ಳುವ ಹಂತದಲ್ಲಿದ್ದಾಗ ಆತ ಭೋಲೆನಾಥನ ಪೂಜೆಯಲ್ಲಿ ಮುಳುಗಿದ್ದನು. ಆಗ ಚಿತ್ರಗುಪ್ತನು ಯಮರಾಜನಿಗೆ ರಾಜ ಶ್ವೇತಕೇತುವಿನ ಆಯಸ್ಸು ಈಗ ಪೂರ್ಣಗೊಂಡಿದೆ ಎಂದು ಹೇಳಿದನು. ಈಗ ಆತನ ಜೀವ ತೆಗೆಯುವ ಸಮಯ ಬಂದಿದೆ ಎಂದರು. ಆಗ ಯಮರಾಜನು ತನ್ನ ಸಂದೇಶವಾಹಕರಿಗೆ ಶ್ವೇತಕೇತು ಜೀವವನ್ನು ತರುವಂತೆ ಆಜ್ಞಾಪಿಸಿದನು. ಯಮರಾಜನ ಸಂದೇಶವಾಹಕರು ರಾಜ ಶ್ವೇತಕೇತುವಿನ ಆತ್ಮವನ್ನು ತರಲು ಅವನಿರುವ ಸ್ಥಳಕ್ಕೆ ತಲುಪಿದರು. ಆಗ ಅವನು Shiva ದೇವಾಲಯದಲ್ಲಿ ಶಿವನ ಪೂಜೆಯಲ್ಲಿ ತೊಡಗಿದ್ದನ್ನು ನೋಡಿ ಸಂದೇಶವಾಹಕರು ಹೊರಗೆ ನಿಂತರು. ಶ್ವೇತಕೇತು ಆಳವಾದ ಧ್ಯಾನದಲ್ಲಿದ್ದನು. ಅದಾಗಲೇ ತುಂಬಾ ತಡವಾಗಿತ್ತು. ಶ್ವೇತಕೇತುವಿನ ಗಮನವು ಶಿವನ ಧ್ಯಾನದ ಹೊರತು ಬೇರೆಲ್ಲೂ ಕದಲದೆ ನಿರ್ದಿಷ್ಟವಾಗಿ ಧ್ಯಾನದಲ್ಲಿತ್ತು. ಯಮನ ಸಂದೇಶವಾಹಕರಿಗೆ ಅವನ ಬಳಿ ಚಲಿಸಲು ಆಗಲಿಲ್ಲ. ಸಂದೇಶವಾಹಕರು ತಮ್ಮ ಕೆಲಸವನ್ನು ಮಾಡದೆ ಹೊರಗಡೆ ನಿಂತಿದ್ದರು. ತುಂಬಾ ಸಮಯ ಆದರೂ ಆತ್ಮದ ಜೊತೆ ಬರದೇ ಇರುವುದನ್ನು ಗಮನಿಸಿದ ಯಮರಾಜನು ಯಾಕೆ ವಿಳಂಬವಾಗುತ್ತಿದೆ ಎಂದು ನೋಡಲು ಹೊರಟನು.
ಸಂದೇಶವಾಹಕರು Shiva ಮಂದಿರದ ಹೊರಗೆ ನಿಂತಿರುವುದನ್ನು ಗಮನಿಸಿದ. ಅಲ್ಲಿನ ಪರಿಸ್ಥಿತಿ ತಿಳಿದು ಯಮರಾಜನು ಸ್ವತಃ ಶ್ವೇತಕೇತು ರಾಜನನ್ನು ಕೊಲ್ಲಲು ಒಳಗೆ ಹೋದನು. ಆದರೆ ಅಲ್ಲಿ ಅವನು ಮಹಾದೇವನ ಧ್ಯಾನದಲ್ಲಿ ಮುಳುಗಿರುವುದನ್ನು ನೋಡಿ ಅವನು ಆತನ ಜೀವವನ್ನು ಹೇಗೆ ತೆಗೆದುಕೊಳ್ಳುವುದು ಎಂದು ಯೋಚಿಸುತ್ತಿದ್ದನು. ಯಾಕೆಂದರೆ ಶ್ವೇತಕೇತು ಈಗ ಸಂಪೂರ್ಣವಾಗಿ ಶಿವಪೂಜೆಯಲ್ಲಿ ಮುಳುಗಿದ್ದಾನೆ. ಈ ಪರಿಸ್ಥಿತಿಯಲ್ಲಿ ಶಿವಪೂಜೆಯನ್ನು ಉಲ್ಲಂಘಿಸಲು ಸಾಧ್ಯವಿಲ್ಲ ಹಾಗೂ ನನ್ನ ಕರ್ತವ್ಯವನ್ನು ಬಿಡುವ ಹಾಗಿಲ್ಲ ಎಂದು ಯೋಚಿಸಿ ಕೊನೆಗೆ ನಿರ್ಧಾರ ಮಾಡಿ ಅವನು ಖಡ್ಗವನ್ನು ತೆಗೆದು Shiva ದೇವಾಲಯದ ಗರ್ಭಗುಡಿಯನ್ನು ಪ್ರವೇಶಿಸಿದನು. ಶ್ವೇತಕೇತುನನ್ನು ಕೊಲ್ಲಲು ದೊಡ್ಡದಾಗಿ ಹೆಜ್ಜೆಯನ್ನು ಇಡುತ್ತಾ ಬಂದ ರಾಜ ಶ್ವೇತಕೇತು ಇನ್ನೂ ಶಿವನ ಲಿಂಗದ ಮುಂದೆ ಕುಳಿತು ಧ್ಯಾನ ಮಾಡುತ್ತಿರುವುದನ್ನು ನೋಡಿ ವಿಧಿಯಿಲ್ಲದೆ ಅವನು ಮುಂದೆ ಬಂದು ರಾಜ ಶ್ವೇತಕೇತು ಶಿರಚ್ಛೇದಿಸಲು ಕತ್ತಿಯನ್ನು ಎತ್ತಿದಂತೆ ಇದನ್ನು ನೋಡಿದ ಶಿವನು ತುಂಬಾ ಕೋಪದಲ್ಲಿ ತನ್ನ ಮೂರನೇ ಕಣ್ಣು ತೆರೆದು ಯಮನತ್ತ ನೋಡಿದನು. ಭೋಲೆನಾಥನ ಮೂರನೇ ಕಣ್ಣು ತೆರೆದ ತಕ್ಷಣ ಯಮರಾಜ ಧ್ಯಾನದಲ್ಲಿದ್ದ ಶ್ವೇತಕೇತುವಿನ ಮುಂದೆ ಸುಟ್ಟು ಬೂದಿಯಾದ. ಸ್ವಲ್ಪ ಸಮಯದ ನಂತರ ಶ್ವೇತಕೇತು ರಾಜನ ಗಮನ ಮುರಿಯಿತು. ಅವನು ಕಣ್ಣು ತೆರೆದಾಗ ತನ್ನ ಮುಂದೆ ಬೂದಿಯಾಗಿದ್ದ ಯಮನನ್ನು ನೋಡಿದನು. ಅದು ಯಾರು ಮತ್ತು ಅದು ಏನು ಎಂದು ಅವನು ಚಿಂತಿತನಾಗಿದ್ದನು. ಶ್ವೇತಕೇತು ಭಗವಾನ್ ಶಿವನನ್ನು ಕೇಳಿದನು, ಓ ಭೋಲೆನಾಥ, ಇದು ಯಾರ ಚಿತಾಭಸ್ಮ, ಇದನ್ನು ಯಾರು ಸುಟ್ಟರು ಮತ್ತು ಏಕೆ ಎಂದು ಕೇಳಿದನು. ಆಗ ಭೋಲೆನಾಥನು, ನೀನು ಧ್ಯಾನದಲ್ಲಿ ಇದ್ದಾಗ ನಿನ್ನ ಪ್ರಾಣವನ್ನು ತೆಗೆಯಲು ಯಮರಾಜ ಬಂದಿದ್ದರು ಎಂದು ಹೇಳಿದನು. ಇದನ್ನು ಕೇಳಿದ ಶ್ವೇತಕೇತು, ಓ ಮಹಾಕಾಲ, ನಿಮ್ಮ ಅನುಮತಿಯಿಂದ ಮೂರು ಲೋಕಗಳು ಚಲಿಸುತ್ತಿವೆ ಮತ್ತು ಜಗತ್ತನ್ನು ನಿಯಂತ್ರಣದಲ್ಲಿರಿಸುತ್ತದೆ ಎಂದು ರಾಜ ಶ್ವೇತಕೇತು ಹೇಳಿದನು. ಈ ಭಯದಿಂದಾಗಿ ಜನರು ಪುಣ್ಯದ ಕೆಲಸಗಳನ್ನು ಮಾಡುತ್ತಾರೆ. ಅದರಂತೆ ಯಮಧರ್ಮರಾಯರು ತಮ್ಮ ಕರ್ತವ್ಯ ಮಾಡಲು ಬಂದಿರುವರು. ದಯಮಾಡಿ ನೀವು ಅವನಿಗೆ ಮರುಜೀವ ನೀಡಿ ಎಂದು ಕೇಳಿದನು. ಶ್ವೇತಕೇತುನ ಆಸೆಯಂತೆ ಶಿವನು ಯಮನಿಗೆ ಮರು ಜೀವ ನೀಡಿದನು. ಶಿವನಿಂದ ಮರು ಜೀವ ಪಡೆದು ಯಮರಾಜ ಎದ್ದನು ಮತ್ತು ಅವನು ಎದ್ದ ತಕ್ಷಣ ಶ್ವೇತಕೇತುವನ್ನು ಅಪ್ಪಿಕೊಂಡು ಹೇಳಿದನು, ರಾಜ, ನಿನ್ನಂತೆ ಮೂರು ಲೋಕಗಳಲ್ಲಿ ಯಾರೂ ಇಲ್ಲ. ನೀವು ಅಜೇಯ ಅವಧಿಯನ್ನು ಸಹ ಜಯಿಸಿದ್ದೀರಿ ಎನ್ನುತ್ತಾನೆ. ಜೀವದಾನದ ಉಡುಗೊರೆಯನ್ನು ಸ್ವೀಕರಿಸಿದ ನಂತರ ಯಮರಾಜನು ಶ್ವೇತಕೇತು ಶಿವನ ಪರಮ ಭಕ್ತ ಎಂದು ಹೇಳಿದರು. ಪ್ರಾಮಾಣಿಕ ಹೃದಯ ಮತ್ತು ಪೂರ್ಣ ಭಕ್ತಿಯಿಂದ ಅವನು ಪರಶಿವನ ಪೂಜೆಯಲ್ಲಿ ಲೀನವಾಗಿದ್ದನು. ತಲೆಯಲ್ಲಿ ಜಟ ಮತ್ತು ಕುತ್ತಿಗೆಗೆ ರುದ್ರಾಕ್ಷಿಯನ್ನು ಧರಿಸಿ, ವಿಭೂತಿಯ ತ್ರಿಪುಂಡವನ್ನು ಹಣೆಯ ಮೇಲೆ ಹಚ್ಚಿ ಪಂಚಾಕ್ಷರ ಮಂತ್ರವನ್ನು ಪಠಿಸುವವರು ಇವರು ಎಂದಿಗೂ ಅಕಾಲಿಕ ಮರಣವನ್ನು ಅನುಭವಿಸುವುದಿಲ್ಲ ಎಂದು ಹೇಳಿದರು. ದಂತಕಥೆಯ ಪ್ರಕಾರ ಈ ಆಶೀರ್ವಾದದ ನಂತರ ಶ್ವೇತಕೇತು ದೀರ್ಘಕಾಲ ಆಳಿದನು ಮತ್ತು ನಂತರ ಶಿವನ ಅನುಗ್ರಹವನ್ನು ಪಡೆದ ಅವನು ಶಿವನೊಂದಿಗೆ ವಿಲೀನಗೊಂಡನು. Sanathana darma ದ ಬಗೆಗಿನ ಆಸಕ್ತಿಕರ ಮಾಹಿತಿಗಾಗಿ ನಮ್ಮ ಸನಾತನ ಪಯಣ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.